ನನಗೊಂದು ಒಳ್ಳೆ ಸರ್ಪ್ರೈಸ್ ಏನ್ ಗೊತ್ತಾ, ನನ್ನ ಊರಿಂದ ನಾನು ಹಾಕ್ಸಿದ್ನಲ್ಲ ಬೋರು ಕ್ರ್ಯಾಂಕು ಇದೆಲ್ಲ ಚಿಕ್ಕಮಗಳೂರು ಔಟ್ಲೆಟ್ ಇಂದ ಹುಡುಗರ ಹತ್ರ ಹೆಂಗೋ ಮಾಡಿ ಹಾಕ್ಸಿದ್ದೆ. ಬಟ್ ಇಲ್ಲಿ ನೋಡಿ ಬಂದಿದೆ ಇಲ್ಲಿ. ಈ ಬೆಂಗಳೂರು ವೆದರಿಗೂ ಅಂತೂ ಇಂತೂ ಬೇಬಿ ಸ್ಪೇರ್ ನೋಡಿ ಇಲ್ಲಿ ಕೈಲಿ ಹಿಡ್ಕೊಂಡು ಹೋಗ್ತಾ ಇದೀನಿ ಮೆಲ್ಲಕ್ ರೂಮ್ ಕಡೆಗೆ. ಆದ್ರೆ ಈ ತರ ವೆದರಿಗೆ ಒಂದು ಆಸೆ ಏನ್ ಗೊತ್ತಾ, ಗಾಡಿ ಕೈಯಲ್ಲಿ ಇರ್ಬೇಕು, ಒಂದ್ ಒಳ್ಳೆ ಪ್ಲೇಸಿಗೆ ಒಂದ್ ಒಳ್ಳೆ ರೈಡ್ ಹೋಗ್ಬೇಕು. ಈ ತರ ವೆದರಿಗೆ ಎಂತ ಪೀಸ್ಫುಲ್ ಆಗಿರೋದು ಗೊತ್ತಾ, ಅದು ಒಂದ್ ಜಾಗದಲ್ಲಿ ನಿಂತ್ಕೊಂಡು ಒಂದ್ ಕಾಫಿನೋ ಒಂದ್ ಟೀನೋ ಕುಡ್ಕೊಂಡು ಇದ್ದು ಬಿಟ್ರೆ ಮಾತ್ರ ಫುಲ್ಲಿ ಪ್ಯಾಕ್. ಇವಾಗ ಹೋಗೋಣ ಶಿವಾಜಿನಗರ. ಗಾಯ್ಸ್, ಈ ಮಕ್ಳನ್ನ ಕರ್ಕೊಂಡು ಹೋಗ್ತಾರಲ್ಲ ಹಂಗೆ ಇಟ್ಕೊಂಡು ಹೋಗ್ತಾ ಇದೀನಿ. ಆದ್ರೂ ನಾನು ಇಲ್ಲಿ ಇದ್ಕೊಂಡೆ, ಗಾಡಿ ಅಲ್ಲಿ ಇದ್ಕೊಂಡು ಸ್ಪೇರ್ ಎಲ್ಲ ತರಿಸ್ಕೊಂಡು ಕೆಲಸ ಮಾಡಿ ಕಳಿಸ್ತಿದೀನಿ.
The bad guy.
Hello, darling.
I'm
ಬೆಳ್ ಬೆಳಿಗ್ಗೆ ವ್ಲಾಗ್ ಮಾಡಂದ್ರೆ ಇವರೆಲ್ಲ ಬೈತಾರೆ. ಈ ತರ ಬಾಕ್ಸ್ ಇಳಿಸ್ಬೇಕಾದ್ರೆ ನನಗೊಂದು ಒಳ್ಳೆ ಸರ್ಪ್ರೈಸ್ ಏನ್ ಗೊತ್ತಾ, ನನ್ನ ಊರಿಂದ ನಾನು ಹಾಕ್ಸಿದ್ನಲ್ಲ ಬೋರು ಕ್ರ್ಯಾಂಕು ಇದೆಲ್ಲ ಚಿಕ್ಕಮಗಳೂರು ಔಟ್ಲೆಟ್ ಇಂದ ಹುಡುಗರ ಹತ್ರ ಹೆಂಗೋ ಮಾಡಿ ಹಾಕ್ಸಿದ್ದೆ. ಬಟ್ ಇಲ್ಲಿ ನೋಡಿ ಬಂದಿದೆ ಇಲ್ಲಿ ಇಲ್ಲಿ ನಂದು ಇದ್ರಲ್ಲಿ ಏನಿದೆ ಅಂತ ಇವತ್ತಿನ ವ್ಲಾಗ್ ಅಲ್ಲಿ ನಾನು ತೋರಿಸ್ತೀನಿ. ಬಟ್ ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರ್ ಇದು. ನಮ್ಮ ಹುಡುಗ ಹಾಕೋದಕ್ಕೆ ಸರಿಯಾಗಿ ಹಾಕಿ ಏನ್ ಮಾತ್ರ. ಓ, ಇದು ಇಲ್ಲಿ ಮಾಡಕ್ಕಲ್ಲ, ರೂಮಿಗೆ ಹೋಗೋಣ.
A few moments later.
ಈ ಬೆಂಗಳೂರು ವೆದರಿಗೂ ಅಂತೂ ಇಂತೂ ಬೇಬಿ ಸ್ಪೇರ್ ನೋಡಿ ಇಲ್ಲಿ ಕೈಲಿ ಹಿಡ್ಕೊಂಡು ಹೋಗ್ತಾ ಇದೀನಿ ಮೆಲ್ಲಕ್ ರೂಮ್ ಕಡೆಗೆ. ಬೆಂಗಳೂರು ವೆದರ್ ನೋಡಿ ಗೈಸ್ ಹೆಂಗಾಗಿದೆ, ಫುಲ್ಲು ಗೋಲ್ಡ್ ಗೋಲ್ಡು ಸಖತ್ತಾಗಿ ಕಾಣ್ತದೆ. ಆದ್ರೆ ಈ ತರ ವೆದರಿಗೆ ಒಂದು ಆಸೆ ಏನ್ ಗೊತ್ತಾ, ಗಾಡಿ ಕೈಯಲ್ಲಿ ಇರ್ಬೇಕು, ಒಂದ್ ಒಳ್ಳೆ ಪ್ಲೇಸಿಗೆ ಒಂದ್ ಒಳ್ಳೆ ರೈಡ್ ಹೋಗ್ಬೇಕು. ಈ ತರ ವೆದರಿಗೆ ಎಂತ ಪೀಸ್ಫುಲ್ ಆಗಿರೋದು ಗೊತ್ತಾ, ಅದು ಒಂದ್ ಜಾಗದಲ್ಲಿ ನಿಂತ್ಕೊಂಡು ಒಂದ್ ಕಾಫಿನೋ ಒಂದ್ ಟೀನೋ ಕುಡ್ಕೊಂಡು ಇದ್ದು ಬಿಟ್ರೆ ಮಾತ್ರ ಅದು ಫಸ್ಟ್ ಬೈಕ್ ಇರ್ಬೇಕು. ಇವತ್ತಿನ ವ್ಲಾಗ್ ಏನು ಅಂದ್ರೆ, ಇವತ್ತಿನ ವ್ಲಾಗ್ ಅಲ್ಲಿ ನನ್ನ ಗಾಡಿ ನನ್ನ ಗಾಡಿದು ಮೇನ್ ಹಾರ್ಟ್ಗಳು ಯಾವುದು, ಹೆಡ್ಡು, ಕ್ರ್ಯಾಂಕು, ಕ್ಲಚ್ ವೆಲ್, ಇದು ಮೂರು ತರ್ಸಿನಿ. ಏನಕ್ಕೆ ಅಂದ್ರೆ ಇಲ್ಲಿ ರೆಡಿ ಮಾಡ್ಸೋಣ ಅಂತ. ಚಿಕ್ಕಮಂಗ್ಳೂರಿಂದ ಅದನ್ನ ಇಲ್ಲಿಗೆ ತಂದು ರೆಡಿ ಮಾಡಿಸ್ಬೇಕಾ ಬ್ರೋ ಅಂತ ನೀವೇನಾದ್ರು ಕೇಳಿದ್ರೆ, ನನಗೆ ತುಂಬಾನೇ ನನ್ಗೆಲ್ಲ ನನ್ನ ಗಾಡಿ ರೆಡಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೆ ಒಬ್ರು ಕಡೆಯಿಂದ, ಅದು ಚರಣ್ ಗೌಡ್ರು. ಅದು ಯಾರು ಏನು ಅಂತ ನನ್ನ ಗಾಡಿ ರೆಡಿ ಆದ್ಮೇಲೆ ಅವ್ರನ್ನ ಮೀಟ್ ಮಾಡಿ ನಾನೆಲ್ಲ ತೋರಿಸ್ತೀನಿ. ಅವ್ರು ಹೇಳಿದ್ರು ಒಂದ್ಸಲಿ ನನಗೆ, ಇಷ್ಟೆಲ್ಲ ರೆಡಿ ಮಾಡಿಸಿದ್ದು ಇಷ್ಟು ಕಷ್ಟಪಟ್ಟು ಇಂಜಿನ್ ಸ್ಟಾರ್ಟ್ ಆದಾಗ ನಿನಗೆ ಅದು ಫೀಲ್ ಗೊತ್ತಾಗಬೇಕು, ಇಂಜಿನ್ ಗನ್ ಆಗಿರ್ಬೇಕು. ನಾನು ಹೇಳ್ದಂಗೆ ಒಂದ್ ಕಡೆ ಮಾಡಿಸು, ನಾನು ಅಲ್ಲೇ ರೆಡಿ ಮಾಡಿಸಿದ್ದು, ಚೆನ್ನಾಗಿ ಮಾಡ್ತಾರೆ. ನೀನೇನು ಚಿಕ್ಕಮಗಳೂರು ರೆಡಿ ಮಾಡಿಸೋದಕ್ಕಿಂತ ಒಂದು ಮುನ್ನೂರು ನಾನ್ನೂರು ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ. ಬಟ್ ನಿನಗೆ ಒಂದು ಕ್ರ್ಯಾಂಕ್ನ ನೀನು ಇಲ್ಲಿ ರೆಡಿ ಮಾಡಿಸ್ಕೊಂಡ್ರೆ ಮಿನಿಮಮ್ ಅಂದ್ರೆ ಎಂಬತ್ತಿಂದ ತೊಂಬತ್ತು ಸಾವಿರ ಕಿಲೋಮೀಟರ್ ಕಣ್ಣು ಮುಚ್ಕೊಂಡು ಓಡಿಸ್ಬೋದು ಅಂತ ಹೇಳಿದ್ರು. ಅವ್ರ ನಂಬಿಕೆ ಮೇಲೆ ನಾನು ಮಾಡಿಸ್ತಾ ಇದ್ದೀನಿ. ಬಟ್ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆ. ಯಾಕೆಂದ್ರೆ ಅವ್ರ ಗಾಡಿನೂ ಹಂಗೆ ಇದೆ, ನಾನು ನೋಡಿದ್ದೀನಿ. ಅವ್ರ ಗಾಡಿ five speed, one three five five speed, ಆ ಗಾಡಿನೂ ರಿವ್ಯೂ ಮಾಡೋಣ. ಎಲ್ಲದಕ್ಕೂ ಒಂದು ಟೈಮ್ ಅಂತಿರುತ್ತೆ, ಟೈಮ್ ಬರಲಿ. ಬಟ್ ಈ ಮಳೆ ಬರ್ತಿರೋದಕ್ಕೂ, ಮಳೆ ಎಲ್ಲ ಒಳ್ಳೆ ಮಿಸ್ಟ್ ಬಿದ್ದಂಗೆ ಬೀಳ್ತದೆ ಲೈಟ್ ಲೈಟ್ ಆಗಿ. ಇಲ್ಲಿ ನೋಡಿ ಕಾಣ್ತಿದೆಯಲ್ಲ ವೆದರ್ ಹೆಂಗಾಗಿದೆ ಅಂತ.
ಇವಾಗ ಹಿಂಗೆ ಬೆಳಿಗ್ಗೆ ತಿಂಡಿಗೆ, ಸಾರಿ ಬೆಳಿಗ್ಗೆ ಮಧ್ಯಾಹ್ನ ಇಲ್ಲ ಥೋ ಎಂತದಪ್ಪ ಅದು, ಮಧ್ಯಾಹ್ನ ಅಡುಗೆಗೆ ಸೊಪ್ಪು ತಗೊಬೇಕು, ಅದಕ್ಕೆ ಹುಡ್ಕೊಂಡು ಬರ್ತಾ ಇದೀನಿ ಸೊಪ್ಪಿಗೆ. Is there ಅರೆ ನಮಗೆ ಬೇಕಾಗಿ ಸೊಪ್ಪು ಸಿಗುತ್ತೆ ನೋಡೋಣ. ಗಾಯ್ಸ್ ಸೊಪ್ಪೇನೋ ಸಿಕ್ತು, ಸೊಪ್ಪು ಬಿಡಿ, ಮ್ಯಾಟ್ರು ಮಾತಾಡ್ಕೊಂಡು ಹೋಗೋಣ ಹಿಂಗೆ ಸಿಂಪಲ್ ಆಗಿ. ಗಾಡಿನ ಸಾರಿ ನನಗೆ ಕರೆಕ್ಟಾಗಿ ಇನ್ನು ಈ ತಿಂಗಳು ಒಂದು ನಾನು ಫುಲ್ಲು ಡ್ಯೂಟಿ ಮಾಡಬೇಕು. ಯಾಕೆಂದರೆ ಕ್ರಿಸ್ಮಸ್ ಸೇಲು ಮತ್ತು ನ್ಯೂ ಇಯರ್ ಸೇಲು, ನಾನು ಬಿಟ್ಟು ಹೋಗಂಗೂ ಇಲ್ಲ, ಹುಡುಗರು ಇಲ್ಲ, ಡ್ಯೂಟಿ ಮಾಡಲೇಬೇಕು. ನಾಲ್ಕು ವೀಕ್ ಆಫ್ ಉಳ್ಸಿದ್ರೆ ಅದ್ರದ್ದು ಅಮೌಂಟ್ ಯಾರೋ ಸಿಗುತ್ತೆ, ಅದಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ನಾನು ಇಷ್ಟೊಂದು ರೆಡಿ ಮಾಡಿ ನಾನು ಅವ್ರಿಗೆ ಕಳಿಸ್ಕೊಟ್ರೆ ನೆಕ್ಸ್ಟ್ ನಂದು ಪೇಂಟಿಂಗ್ ವರ್ಕ್ ಇರುತ್ತೆ. ಆ ಪೇಂಟಿಂಗ್ ವರ್ಕಲ್ಲಿ ಮಿನಿಮಮ್ ಅಂದರೆ ಒಂದು ಹದಿನೈದು ದಿನ ಬೇಕೇ ಬೇಕು. ಈ ವೆದರ್ ನೋಡ್ರಿ ಹಿಂಗಾಗೋಗಿದೆ, ಪೇಂಟಿಂಗು ಸ್ವಲ್ಪ ಟೈಮ್ ಕೊಟ್ಟೆ ಮಾಡಬೇಕು ಚೆನ್ನಾಗಿ ಆಗಬೇಕು ಅಂದರೆ. ಅದಕ್ಕೋಸ್ಕರ ಇನ್ನೊಂದು ಈ ತಿಂಗಳು ಮುಗಿಯೋಕ್ಕೆ ಇನ್ನೊಂದು ಟ್ವೆಂಟಿ ಡೇಸ್ ಇದೆ. ಪೇಂಟಿಂಗ್ ಆಗಿ ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗೇ ಆಗುತ್ತೆ. ಕರೆಕ್ಟಾಗಿ ನಾನು ಇಲ್ಲಿಂದ ಎಲ್ಲ ಮುಗಿಸ್ಕೊಂಡು ಹೋದರೆ ನನ್ನ ಗಾಡಿದು ಇಂಜಿನ್ ಕೆಲಸದ ಮೈನ್ ಮೈನ್ ಎಲ್ಲ ರೆಡಿ ಆಗುತ್ತೆ, ಪೇಂಟ್ ರೆಡಿ ಆಗಿದೆ, ತಗೊಂಡಿರೋ ಸ್ಪೇರ್ಸ್ ರೆಡಿ ಇದೆ. ಇನ್ನು ನಾನು ಮುಂದಿನ ತಿಂಗಳು ಸ್ಯಾಲ್ರಿ ತೊಗೊಂಡು, ಈ ತಿಂಗಳು ಮಾಡಿದ್ದು ಸ್ಯಾಲ್ರಿ ತೊಗೊಂಡು ಹೋಗಿ ನಾನೊಂದು ವಾರ ರಜಾ ಹಾಕೊಂಡು ಎಲ್ಲದನ್ನು ಗಾಡಿ ರೆಡಿ ಮಾಡಿಸ್ಕೊಂಡು ನೆಕ್ಸ್ಟು ತಗೊಂಡ್ಬರ್ಬೇಕು ಬೆಂಗಳೂರಿಗೆ. ಇಷ್ಟು ಇರೋದು. ಏನೇನು ಸ್ಪೇರ್ ತಂದಿದ್ದೀನಿ ಅಂತ ರೂಮಿಗೆ ಹೋಗಿ ತೋರಿಸ್ತೀನಿ.
ನಾನ್ರಿ ಲಲ್ಲಿ.
ಎಲ್ಲಲ್ಲಿ ಏನಿಲ್ಲ, ಸರಿ ಬಿಡು. ಗೈಸ್ ಇವಾಗ ಸ್ಪೇರ್ ತರಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಅದೇನೇ ಸ್ಪೇರ್ ಅಂತ ಲೈಟಾಗಿ ನೋಡ್ಕೊಂಡು ಹೋಗೋಣ. ಒಂದ್ ಎರಡು ನಿಮಿಷ ಟೈಮ್ ಇತ್ತು, ಹಂಗೆ ಬಂದೆ. ಆದ್ರೆ ಇವತ್ತು ಹೋಗಿ ರೆಡಿ ಮಾಡಿಸ್ಕೊಂಡು ಬರೋಣ ಅಂತಿದ್ದೆ, ಇವತ್ತೇ ರೆಡಿ ಮಾಡ್ಸೋಣ ಅಂತಿದ್ದಿದ್ದು. ಆದ್ರೆ ವೆದರ್ ಯಾಕೋ ಸಖತ್ತು ಮೂಡ್ ಆಫ್ ಮಾಡ್ತಿದೆ. ಇವತ್ತು ಬೇಡ, ನಾಳೆ ಹೋಗೋಣ. ಎಲ್ಲಾಯ್ತು ಬೇಬಿ ಬೇಬಿ ಸ್ಪೇಸ್? ಹಾ ನೋಡಿ ಇಲ್ಲಿ ಕಾಣ್ತಿದ್ಯಾ? ಇದು ಬೋರು ಬೇಬಿದು ಮೇನ್ ಹಾಲ್ಟು. ಇದು ಕ್ಲಚ್ ಬೆಲ್ಲು, ಇದು ಕ್ರ್ಯಾಂಕು. ಕ್ರ್ಯಾಂಕು ಇಷ್ಟು ಪ್ಲೇ ಇದೆ, ಇದು ರೆಡಿ ಆಗಬೇಕು. ಕ್ಲಚ್ ಬೆಲ್ ಒಂದು ಪಂಚ್ ಮಾಡಿಸ್ಬೇಕು. ಇದು ಒಂದು bore one point two five ಇದೆ, ಒನ್ ಪಾಯಿಂಟ್ ಫೈವ್ ಜೀರೋ ಇಳಿಸ್ಬೇಕು. ಇಷ್ಟೇ ಕೆಲಸ, ಮೂರೇ ಕೆಲಸ ಇರೋದು. ಗೈಸ್ ಈ ಪಿಸ್ಟನಲ್ಲಿ ಹೆಂಗಿರೋ ಹಳೆ ಪಿಸ್ಟನ್ನು, ನೆಕ್ಸ್ಟ್ ಒಂದು ಹೊಸ ಪಿಸ್ಟನ್ ಬರುತ್ತೆ. ಈ ಪಿಸ್ಟನಲ್ಲಿ ಇದೊಂದು ತೆಗೆದ್ಬಿಟ್ಟು ಇದಕ್ಕೊಂಚೂರು ಮಣ್ಣಾಕಿ ಒಂದು ಗಿಡ ಬೆಳ್ಸೋಣ, ಚೆನ್ನಾಗಿರುತ್ತಲ್ಲ. ಬಟ್ ಈ ಪಿಸ್ಟನ್ ಮಾತ್ರ ಹೆವಿ ಗೇಜು ಅಂದ್ಕೊಳ್ಳಿ, ಒಂದು ಚೂರು ಏನೂ ಆಗಿಲ್ಲ, ಮಸ್ತಾಗಿದೆ. ಇನ್ನು ಕಾರ್ಬನ್ ಚೂರು ಚೂರು ಕಾಣ್ತಾ ಇದೆ, ಇನ್ನು ಬಾಕಿ ಅಷ್ಟೇನು ಕಾರ್ಬನ್ ಇಲ್ಲ, ತೆಗ್ದಿದ್ದಾರೆ. ನಮ್ಮ ಕಲ್ಲೆದು ಮನು ಮಚ, ನಿನ್ನ ಗಾಡಿದು ಒಂದ್ಸಲಿ ಪಿಸ್ಟನ್ ತೂತ ಆಗಿತ್ತಲ್ಲ, ಅವ್ನ್ದು ಇಲ್ಲಿ ತೂತ ಆಗಿತ್ತು. ಅದೇನಕ್ಕೆ ಅಂತ ರೀಸನ್ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅವ್ನು ಯಾವ ಗೇಜಿಂದ ಹಾಕ್ಸಿದ್ನೋ ಏನು ಅಂತಲೂ ಗೊತ್ತಿಲ್ಲ. ಬಟ್ ಇದು ಮಾತ್ರ ಹೆವಿ ಗೇಜು ಅಂದ್ಕೊತೀನಿ. ಸಚ್ಚಿ ಬ್ರೋ ನಾನು ತಗೊಂಡ್ನಲ್ಲ ಅವಾಗ ಸಚ್ಚಿ ಬ್ರೋ ಆಟ ಆಡ್ತಾ ಇದ್ದು, ಹ್ಞೂ ವೀಲಿ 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 ಹೊಡಿತಿದ್ರು. ಒಳ್ಳೆ ಪಿಸ್ಟನೇ ಹಾಕಿದ್ರು, ಚೆನ್ನಾಗಿದೆ ಪಿಸ್ಟನ್ ಮಾತ್ರ ಮಸ್ತಾಗಿದೆ.
Clutch bell, clutch bell, crank, bore.
The next day.
The next day. ನಿನ್ನೆ ಅಂತೂ ಹೋಗಕ್ಕಾಗಿಲ್ಲ, ಸೋಂಬೇರಿತನ. ಸೋಂಬೇರಿತನ ಅಲ್ಲ, ವೆದರ್ ತುಂಬಾನೇ ವೀಕ್ ಮಾಡ್ಬಿಡ್ತು. ಇವತ್ತು ಹಂಗೆ ಇದೆ, ನೋಡೋಣ. ಇವತ್ತು ಹೋಗೋಣ Shivajinagar.
One eternity later.
Fully pack. ಇವಾಗ ಹೋಗೋಣ ಶಿವಾಜಿನಗರ. ಗಾಯ್ಸ್, ಈ ಮಕ್ಳನ್ನ ಕರ್ಕೊಂಡು ಹೋಗ್ತಾರಲ್ಲ, ಹಂಗೆ ಇಟ್ಕೊಂಡು ಹೋಗ್ತಿದ್ದೀನಿ. ಇದೇ ಮೇಯ್ನ್ ಈಗ. ಇದಾದ್ರೆ ನೆಕ್ಸ್ಟ್ ವರ್ಕ್ ಬಂದು ಇದನ್ನು ಕಳಿಸ್ತೀನಿ. ಪೇಂಟಿಂಗ್ ವರ್ಕ್ ಇರುತ್ತೆ. ಆ ಪೇಂಟಿಂಗ್ ಒಂದು ವರ್ಕ್ ಆದ ಮೇಲೆ ನಾನು ಊರಿಗೆ ಹೋಗ್ತೀನಿ. ಊರಿಗೆ ಹೋದಾದ್ಮೇಲೆ ಒಂದು ವೀಕಲ್ಲಿ ಗಾಡಿ ರೆಡಿ ಆಗ್ಬೇಕು. ಅಲ್ಲೊಂದು ಬೇಬಿ ಹೋಯ್ತು.
One hour later.
ನಾನು ಬಂದೆ ತ್ರೀ ಓ ಕ್ಲಾಕಿಗೆ. ಈಗ ಟೈಮ್ ಎಷ್ಟು ಹೇಳಿ? Five thirty. ಇದೆಲ್ಲ ಇತ್ತು ಒಳಗೆ ರೆಡಿ ಮಾಡ್ತಿರೋದು. ಎಷ್ಟೊತ್ತಂತ ಗೊತ್ತಿಲ್ಲ ಗುರು. ಕಾಯ್ದು ಕಾಯ್ದು ಮೂರು ಗಂಟೆಗೆ ಬಂದಾಗ ಕೊಟ್ಟಾಗ ಅವ್ರು ಹೇಳಿದ್ರು ಐದು ಗಂಟೆಗೆ ಬನ್ನಿ ಅಂತ. ಇಷ್ಟು.
ಗೊತ್ತಾ? ರೆಡಿ తెలుసు.
ಗುಡ್ ಮಾರ್ನಿಂಗ್ ಗಾಯ್ಸ್, ಇದು ಡೇ ತ್ರೀ. ಏನಂತ ಹೇಳೋಣ, ಡೇ ತ್ರೀ ಬೇಬಿಗೆ ನೆಕ್ಸ್ಟ್ ಪೇಂಟ್ ವರ್ಕ್ ಅಲ್ಲ, ಇದೆಲ್ಲ ರೆಡಿ ಆಯ್ತಲ್ಲ. ಇದು ಬಂದು ಸೈಡ್ ಪ್ಯಾನಲ್ಸ್. ಇದರಲ್ಲಿ ಹೆಡ್, ಬೋರು, ಕ್ಲಚ್ ಬೆಲ್ಲು ಮತ್ತೆ ಕ್ರ್ಯಾಂಕ್ ಇದೆ. ಇದಿಷ್ಟು ಪೇಂಟಿಂಗ್ ಹೋಗುತ್ತೆ. ಕ್ಲಚ್ ಬೆಲ್ಲು ಕ್ರ್ಯಾಂಕ್ ಪೇಂಟಿಂಗ್ ಹೋಗಲ್ಲ, head bore crank, head bore painting ಹೋಗುತ್ತೆ. ಮತ್ತಿದು ಸೊ ಇದನ್ನ ಕಳಿಸ್ಬೇಕು. ಅದಕ್ಕೋಸ್ಕರ ಈಗ ಮೂಡಿಗೆರೆ ಔಟ್ಲೆಟ್ಗೆ ಹಾಕ್ಬೇಕು. ನಡೀರಿ ಹೋಗೋಣ. ಆದ್ರೂ ನಾನು ಇಲ್ಲಿ ಇತ್ಕೊಂಡೆ, ಗಾಡಿ ಅಲ್ಲಿ ಇತ್ಕೊಂಡು, ಸ್ಪೇರ್ ಎಲ್ಲ ತರಿಸ್ಕೊಂಡು ಕೆಲಸ ಮಾಡಿಸಿ ಕಳಿಸ್ತಿದೀನಿ. ಬೇಬಿ ಬಾಯ್ ಬೇಬಿ ಇಲ್ಲ, ಇದು ನೀವು ಮೂಡಿಗೆರೆ ಔಟ್ಲೆಟ್ ಹಾಕೋಣ. ನಮ್ಮ ಮಾಲ್ದೂರಿಂದ ಮೂಡಿಗೆರೆಗೆ ಸ್ವಲ್ಪ ಹತ್ರ ಆಗುತ್ತೆ. ಈ ಗಾಡಿಗೆ ಹಾಕೋದೀಗ ಇದು ಡಿಪೋಗೆ ಹೋಗುತ್ತೆ. ಡಿಪೋ ಇಂದ ಮೂಡಿಗೆರೆಗೆ ಹೋಗೋ ಗಾಡಿಗೆ ಹಾಕಿ ಕಳಿಸ್ತಾರೆ. ಈ ಫ್ರಂಟಿಗೆ ಇಡ್ಬೇಕು ಇದನ್ನ. ಔಟ್ಲೆಟ್ ಓಪನ್, ಸಂಡೇ ಹೆವಿ ಕೆಲಸ. ಅಲ್ಲೋಡಿ ಯಾರೋ ಬಂದು ಕೂತವ್ರೆ, ಶಿವಣ್ಣ. ಹಾಯ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನೊಂದು ವ್ಲಾಗ್ ಏನ್ ಬರುತ್ತೆ ಅಂದ್ರೆ ನಾನು ಊರಿಗೆ ಹೋಗೋದು ಅಷ್ಟೇ ನೆಕ್ಸ್ಟ್. ಅಲ್ಲಿ ತನಕ ವ್ಲಾಗ್ ಇಲ್ಲ ನಂಗೆ ಗೊತ್ತು. Okay guys, bye.